ಹಾಯ್, ಹಲೋ, ನಮಸ್ಕಾರ. Welcome to DINA_Channel. ಇವತ್ತಿನ ವಿಷಯ ಹೊಸ ಪಡಿತರ ಚೀಟಿ ವಿತರಣೆ ಹಾಗೂ A P L B P L ಕಾರ್ಡ್ಗಳಿಗೆ ಇರಬೇಕಾದ ಷರತ್ತುಗಳು ಯಾವುದು ಎಂದು ತಿಳಿದುಕೊಳ್ಳೋಣ. ಈ ವಿಡಿಯೋನ ಕಡೆ ತನಕ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಹೊಸದಾಗಿ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆಯ ಸಚಿವರಾದ ಎಚ್ ಮುನಿಯಪ್ಪನವರು ಈ ಒಂದು ಸಿಹಿ ಸುದ್ದಿಯನ್ನು ನೀಡಿದ್ದಾರೆ. ವಿಧಾನಸಭಾ ಕಲಾಪದ ಪ್ರಶ್ನೋತ್ತರ ಅವಧಿಯಲ್ಲಿ ಕಾಂಗ್ರೆಸ್ನ ನಯನಮೋಟಮ್ಮ ಅವರ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಹೊಸದಾಗಿ APL ಮತ್ತು BPL ಕಾರ್ಡ್ ಕಾರ್ಯವನ್ನು ಏಪ್ರಿಲ್ ಒಂದರಿಂದ ಆರಂಭಿಸಲಾಗುವುದು ಎಂದು ತಿಳಿಸಿದ್ದಾರೆ. ಆದುದರಿಂದ ಯಾವುದೇ ಕಾರ್ಡನ್ನು ಪಡೆಯುವ ಆಕಾಂಕ್ಷಿಗಳು ಸರತಿ ಸಾಲಿನಲ್ಲಿ ನಿಂತು ಕಾಯುವ ಅಗತ್ಯವಿಲ್ಲ. ಈ ಏಪ್ರಿಲ್ ಒಂದರಿಂದ ಆನ್ಲೈನ್ನಲ್ಲಿ ಪೋರ್ಟಲ್ಗಳು ಆರಂಭವಾಗುತ್ತದೆ. ಏಪ್ರಿಲ್ ಒಂದರಿಂದ ಕಾರ್ಡ್ಗಳಿಗೆ ಅರ್ಜಿಯನ್ನು ಸಲ್ಲಿಸಲು ನೀವು ಹೋಗಿ ಪ್ರಯತ್ನಿಸಬಹುದಾಗಿದೆ. ಕಳೆದ ಕೆಲ ವರ್ಷಗಳಲ್ಲಿ BPL ಕಾರ್ಡಿಗೆ ಎರಡು ಪಾಯಿಂಟ್ ಎರಡು ಒಂಬತ್ತು ಲಕ್ಷ ಅರ್ಜಿಗಳು ಬರಲಾಗಿದೆ ಎನ್ನಲಾಗಿದೆ. ಈ ಒಂದು ಅರ್ಜಿಗಳ ಪರಿಶೀಲನಾ ಕಾರ್ಯವನ್ನು ನಡೆಸಿ ಮಾರ್ಚ್ ಮೂವತ್ತೊಂದರೊಳಗೆ ಅವುಗಳನ್ನು ಮುಗಿಸಿ ನಂತರ ಏಪ್ರಿಲ್ ಒಂದರಿಂದ ಹೊಸದಾಗಿ APL ಹಾಗೂ BPL ಕಾರ್ಡ್ಗಳನ್ನು ವಿತರಿಸಲು ಅರ್ಜಿ ಅವಕಾಶ ಮಾಡಿಕೊಡಲಾಗುವುದು. ಈ APL ಹಾಗೂ BPL ಕಾರ್ಡ್ಗಳನ್ನು ಪಡೆಯಲು ಕೆಲವು ಷರತ್ತುಗಳನ್ನು ಕರ್ನಾಟಕ ಸರ್ಕಾರ ವಿಧಿಸಿದೆ. ಅವುಗಳು ಏನೆಂದರೆ, BPL ಕಾರ್ಡನ್ನು ಪ್ರಮುಖವಾಗಿ ಪಡೆಯಲು ಇರುವ ಷರತ್ತುಗಳು ಏನಂತಂದರೆ, BPL ಕಾರ್ಡ್ ಪಡೆಯುವವರ ವಾರ್ಷಿಕ ಆದಾಯ ಒಂದು ಪಾಯಿಂಟ್ ಎರಡು ಲಕ್ಷಕ್ಕಿಂತ ಹೆಚ್ಚಿರಬಾರದು. ಒಂದು ಪಾಯಿಂಟ್ ಎರಡು ಲಕ್ಷ ಅಥವಾ ಅದಕ್ಕಿಂತ ಕೆಳಗಿರುವವರು BPL ಕಾರ್ಡ್ಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ನಂತರ ಎರಡನೇ ಷರತ್ತೆಂದರೆ, ನಗರ ಪ್ರದೇಶದಲ್ಲಿ ವಾಸಿಸುವವರು, ಅಂದರೆ ಸ್ವಂತ ಮನೆಯನ್ನು ಹೊಂದಿರುವವರು ಸಾವಿರ ಚದರ ಅಡಿಗಳಿಗಿಂತ ಹೆಚ್ಚಾದ ಒಂದು ವಿಸ್ತೀರ್ಣವನ್ನು ಹೊಂದಿರಬಾರದು. ಇನ್ನು ಮೂರನೇ ಷರತ್ತಂದರೆ, ಆ ವ್ಯಕ್ತಿ ಕಾಯಂ ಸರ್ಕಾರಿ ನೌಕರಿಯನ್ನು ಹೊಂದಿರಬಾರದು, ಅಂದರೆ ಪರ್ಮನೆಂಟ್ ವರ್ಕರ್ಸ್ ಆಗಿರಬಾರದು. ಸರ್ಕಾರ ಕೆಲಸ ಅಥವಾ ಸರ್ಕಾರ ಅನುದಾನಿತ ಸಂಸ್ಥೆಗಳಲ್ಲಿ ಯಾವುದೇ ಕೆಲಸವನ್ನು ನಿರ್ವಹಿಸುವಂತಹ ವ್ಯಕ್ತಿಗೆ ಈ BPL ಕಾರ್ಡ್ ದೊರೆಯುವುದಿಲ್ಲ. ಇನ್ನು ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸುವಂತಹ ಜನರಿಗೂ ಸಹ ಷರತ್ತುಗಳಿವೆ. ಮೂರು ಹೆಕ್ಟೇರ್ಗಳಿಗಿಂತ ಹೆಚ್ಚು ಒಣ ಅಥವಾ ನೀರಾವರಿ ಭೂಮಿಯನ್ನು ಹೊಂದಿರಬಾರದು. ಇನ್ನು ಆದಾಯ ತೆರಿಗೆ, ಸೇವಾ ತೆರಿಗೆ, ಜಿ ಎಸ್ ಟಿ, ವೃತ್ತಿ ತೆರಿಗೆಯನ್ನು ಪಾವತಿಸುವಂತಹ ಜನರಿಗೆ APL ಕಾರ್ಡ್ ದೊರೆಯುತ್ತದೆ ಹೊರತು BPL ಕಾರ್ಡ್ ದೊರೆಯುವುದಿಲ್ಲ.
ಕಡೆಯದಾಗಿ ನಾಲ್ಕು ಚಕ್ರದ ವಾಹನವನ್ನು ಹೊಂದಿರುವವರಿಗೂ ಸಹ BPL ಕಾರ್ಡನ್ನು ನೀಡಲು ಸರ್ಕಾರ ಮುಂದಾಗಿದೆ. ಈ ಹಿಂದೆ ನಾಲ್ಕು ಚಕ್ರದ ವಾಹನವನ್ನು ಹೊಂದಿರುವವರಿಗೆ APL ಮಾತ್ರ ನೀಡಲಾಗುವುದು ಎಂದು ಸರ್ಕಾರ ಘೋಷಣೆ ಮಾಡಿತ್ತು. ಆದರೆ ಈ ವರ್ಷದಿಂದ ಆ ನಿಯಮವನ್ನು ಬದಲಿಸಿದೆ. ಇದಕ್ಕೆ ಕಾರಣವೇನೆಂದರೆ, ಕೇವಲ ಜೀವನೋಪಾಯಕ್ಕಾಗಿ ಕೆಲವರು ನಾಲ್ಕು ಚಕ್ರದ ಟ್ಯಾಕ್ಸಿಗಳನ್ನು ಹಾಗೆ ಕಾರ್ಗಳನ್ನು ಹೊಂದಿರುತ್ತಾರೆ. ಅವರನ್ನು ನಾವು ಬಡವರು ಎಂದು ಪರಿಗಣಿಸಲಾಗುತ್ತದೆ. ಆದುದರಿಂದ ಒಂದೇ ಒಂದು ವಾಹನವನ್ನು ಹೊಂದಿರುವವರಿಗೆ ಮಾತ್ರ BPL ಕಾರ್ಡನ್ನು ವಿತರಿಸಲಾಗುವುದು ಎಂದು ಸರ್ಕಾರ ಘೋಷಣೆ ಮಾಡಿದೆ. ಈ ಹಿಂದೆ ತಿಳಿಸಿದ ಷರತ್ತುಗಳನ್ನು ಬಿಟ್ಟು ಉಳಿದ ಜನರಿಗೆ APL ಕಾರ್ಡ್ಗಳನ್ನು ನೀಡಲಾಗುವುದು ಎಂದು ಸರ್ಕಾರ ತಿಳಿಸಿದೆ. ಆದ್ದರಿಂದ ಇನ್ನು ತಡ ಮಾಡದೆ ಏಪ್ರಿಲ್ ಒಂದರಿಂದ ನೀವು ಯಾವ ಕಾರ್ಡ್ ಬೇಕೋ ಆ ಕಾರ್ಡ್ಗಳಿಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಈ ಒಂದು ಕಿರು ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.